ಇಂದು ನನ್ನ Devalaya Darshana ಶೃಂಗೇರಿ ಶಾರದಾಂಬಾ ಸನ್ನಿಧಿ. ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಆದಿಶಂಕರಾಚಾರ್ಯರು ಪೀಠಗಳನ್ನು ಸ್ಥಾಪಿಸಿದರು. ಮೊದಲನೆಯದಾಗಿ ಭಾರತದ ದಕ್ಷಿಣಕ್ಕೆ ಸಂಚರಿಸುತ್ತಿದ್ದಂತೆ ತುಂಗಾ ನದಿಯ ತಟದಲ್ಲಿ ಉರಿ ಬಿಸಿಲಿನಲ್ಲಿ ಕಪ್ಪೆಯೊಂದು ಪ್ರಸವ ವೇದನೆಯಿಂದ ನರಳುತ್ತಾ ಇರುವಾಗ ಸರ್ಪವೊಂದು ಹೆಡೆ ಬಿಚ್ಚಿ ನೆರಳನ್ನಿತ್ತಿದ್ದನ್ನು ಶಂಕರಾಚಾರ್ಯರು ಕಂಡರಂತೆ. ಬದ್ಧ ವೈರಿಗಳಾದಂತಹ ಕಪ್ಪೆ ಮತ್ತು ಸರ್ಪಗಳ ಅನ್ಯೋನ್ಯತೆಯನ್ನು ಕಂಡು ಈ ಸ್ಥಳವೇ ಪೀಠವನ್ನು ಸ್ಥಾಪಿಸಲು ಪ್ರಶಸ್ತವಾಗಿದೆ ಎಂದು ಅಲ್ಲಿಯೇ ಶಾರದಾ ಪೀಠವನ್ನು ಸ್ಥಾಪಿಸಿದರಂತೆ. ಹಾಗಾಗಿ ಕಡು ವೈರಿಗಳು ಕೂಡ ಈ ಸ್ಥಳದಲ್ಲಿ ಮಿತ್ರರಾಗುವ ಶಕ್ತಿ ಇದೆ ಎಂಬ ಪ್ರತೀತಿಯೂ ಇದೆ. ಶಾರದಾಂಬಾ ಪೀಠದಲ್ಲಿ ವಿದ್ಯಾದಿ ದೇವತೆಯಾದ ಶಾರದಾಂಬೆಯು ಭಕ್ತರನ್ನು ಹರಸುತ್ತಾ ಅನುಗ್ರಹಿಸುತ್ತಾ ದರ್ಶನವನ್ನಿತ್ತು ಕಂಗೊಳಿಸುತ್ತಾ ಇದ್ದಾಳೆ. ಶಾರದಾಂಬಾ ದೇವಸ್ಥಾನದ ಪಕ್ಕದಲ್ಲಿ ತೋರಣ ಗಣಪತಿ ದೇವಸ್ಥಾನ, ಕೋದಂಡರಾಮ ದೇವಸ್ಥಾನ, ಆದಿಶಂಕರಾಚಾರ್ಯ ಸನ್ನಿಧಿ, ಬಾಲಸುಬ್ರಹ್ಮಣ್ಯ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಜನಾರ್ದನ ದೇವಸ್ಥಾನ, ಗರುಡ ದೇವಾಲಯಗಳು ಇವೆ. ಅಲ್ಲಿಯೇ ಹತ್ತಿರದಲ್ಲಿ ವಿದ್ಯಾರಣ್ಯರು ಸ್ಥಾಪಿಸಿದಂಥ ಸುಂದರವಾದಂತಹ ವಿದ್ಯಾಶಂಕರ ದೇವಾಲಯವೂ ಇದೆ. ಅಲ್ಲಿಯೇ ತುಂಗಾ ನದಿಯು ಹತ್ತಿರದಲ್ಲಿಯೇ ಇದ್ದು ಅದರ ಸೇತುವೆ ಮೇಲಿಂದ ಮುಂದಕ್ಕೆ ಹೋದರೆ ಅಲ್ಲಿ ಒಂದು ಸುಂದರವಾದ ವಾತಾವರಣ ಇರುವಂತಹ ಸ್ಥಳವಿದೆ. ಅಲ್ಲಿಯೇ ಗುರುನಿವಾಸವೂ ಇದೆ. ಇದು ಪ್ರಶಾಂತವಾದ ಸ್ಥಳವಾಗಿದ್ದು ಮನಮೋಹಕವಾಗಿದೆ. ಅನೇಕ ಸಸ್ಯಗಳಿಂದ ತುಂಬಿಕೊಂಡಿದ್ದು ಹಸಿರಿನಿಂದ ಕೂಡಿಕೊಂಡಿದೆ. ಅಲ್ಲಲ್ಲಿ ಹೂಡಿ ಹೂಗಿಡಗಳು ಇವೆ. ಇಲ್ಲಿರುವ ನದಿಯಲ್ಲಿ ತುಂಬ ಮೀನುಗಳಿದ್ದು ಈ ಮೀನುಗಳು ದೇವರ ಮೀನುಗಳೆಂದೇ ಪ್ರಸಿದ್ಧವಾಗಿದೆ. ಶಾರದಾ ಪೀಠದಲ್ಲಿ ಅಕ್ಷರಾಭ್ಯಾಸವೂ ನಡೆಯುತ್ತದೆ. ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿ ವಿದ್ಯಾರಂಭ ಮಾಡಿದರೆ ಅವರು ಉತ್ತಮವಾದ ಜ್ಞಾನವನ್ನು ಪಡೆಯುತ್ತಾರೆ ಎಂಬ ಪ್ರತೀತಿಯೂ ಇದೆ. ಇದು ಹತ್ತಿರದ ಕಿಗ್ಗದಲ್ಲಿರುವ ಋಷ್ಯಶೃಂಗ ಸ್ವಾಮಿ ದೇವಾಲಯ. ಧನ್ಯವಾದಗಳು.